B J P. Devendra Fadnavis, Maharashtra chief minister. ಇಪ್ಪತ್ತ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದು ಹರಿದ್ವಾರ್, ಉತ್ತರಾಖಂಡ್, ಆರು ಸಾವು. ಬಿಜೆಪಿ ಪುಷ್ಕರ್ ಸಿಂಗ್ ಧಾಮಿ ಮುಖ್ಯಮಂತ್ರಿ. ಆಮೇಲೆ ಮಾನ್ಯ ಅಧ್ಯಕ್ಷರೇ, ಗುಜರಾತ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಸೇತುವೆಗಳು ಕುಸಿದು ಬಿದ್ದೋಗ್ಬಿಡ್ತವೆ. ಜನ ಭಯದಿಂದ ಓಡ್ತಾರೆ. ಆಗ ನೂರಾರು ಜನ ಸತ್ತೋಗ್ತಾರೆ. ಇದು ಭಾರತದಲ್ಲಿ ಆಗಿರ್ತಕ್ಕಂಥದ್ದನ್ನು ಕೆಲವು ಘಟನೆಗಳನ್ನ ಪ್ರಸ್ತಾಪ ಮಾಡಿದ್ದೀನಿ. ಇದು ಬರೀ ಭಾರತಕ್ಕೆ ಸೀಮಿತ ಅಲ್ಲ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಾಲ್ತುಳಿತ ಆಗಿದ್ದಾವೆ, ಜನರು ಸತ್ತಿದ್ದಾರೆ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಾಲ್ತುಳಿತ ಆಗಿದ್ದಾವೆ, ಜನರು ಸತ್ತಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಂಗ್ಲೆಂಡ್ನ ಶೆಫೀಲ್ಡ್ ಇಂಗ್ಲೆಂಡ್ನ ಶೆಫೀಲ್ಡ್ ತೊಂಬತ್ತೇಳು ಜನ ಮರಣ ಹೊಂದಿದರು. ಆಮೇಲೆ ಅಮೆರಿಕ ಎರಡ್ ಸಾವಿರದ ಹದಿಮೂರರಲ್ಲಿ ಮೂರು ಜನ ಮರಣ ಹೊಂದ್ತಾರೆ ಕಾಲ್ತುಳಿತದಿಂದ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಂಡೋನೇಷ್ಯಾದ ಫುಟ್ಬಾಲ್ ಸ್ಟೇಡಿಯಂನಲ್ಲಿ ನೂರ ಎಪ್ಪತ್ನಾಲ್ಕು ಜನ ಮರಣ ಹೊಂದ್ತಾರೆ.
Ashok ನಂಬರ್ ನೂರ ಎಪ್ಪತ್ತು ಇಂಡೋನೇಷ್ಯಾ.
ಇಲ್ಲ ಇಲ್ಲ
ಮಾತಾಡ್ಬೇಡ ಅಂತ ಹೇಳಿದ್ದಾರೆ.
ಅಲ್ಲ, ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಆಮೇಲೆ ಅವ್ರು ನಿಮ್ಗೆ ನಿಮ್ಮ ಇಬ್ಬರ ಸ್ನೇಹ ಇದೆಯಲ್ಲ, ಅದರಿಂದ ನಿಮ್ಮ ಸ್ನೇಹದ ಮೇಲೆ ಮಾತಾಡಿದ್ದಾರೆ ಅಷ್ಟೇ ಅವರು.
ಅವ್ರಿಗಿಂತ ಜಾಸ್ತಿ ನೀವು ಸ್ನೇಹಿತರು ಸರ್ ನಮ್ಗೆ.
ಅದು ಸರಿ, ನನಗೆ ಒಳ್ಳೆ ಸ್ನೇಹಿತ ನೀನು, ಅದರ ಬಗ್ಗೆ ಅಂಥದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಇಲ್ಲಿ ಅಸೆಂಬ್ಲಿನಲ್ಲಿರುವಾಗ ಒಂಥರ ಇರ್ತೀಯ, ಹೊರಗಡೆ ಇದ್ದಾಗ ಒಂಥರ ಇರ್ತೀಯ, ಅದೇ ಬಂದಿರೋ ತಾಪತ್ರಯ ನಮಗೆ.
ನಿಮ್ ಕೂಡ ಹಂಗೆ ಅಂತ ಹೇಳ್ತಾರೆ.
ಅವಾಗ ಹೇಳದ್ನಲ್ಲ ಸರ್, ಚೇರ್ ಚೇರ್ ಮಹಿಮೆ ಅಂತ. ಅಲ್ಲಿ ಕೂತ್ಕೊಂಡಾಗ ಅವ್ರ ಹೆಂಗೆ ಆಡ್ತಾರೆ, ಆಚೆ ಬಂದಾಗ ಬೇರೆ ಥರ ಮಾತಾಡ್ತಾರೆ. ಇಲ್ಲಿ ಕೂತ್ಕೊಂಡಾಗ ನಾವು ಹಂಗೆ, ನೀವು ಅಲ್ಲಿ ಕೂತ್ಕೊಂಡಾಗ ನೀವು ಹಾಗೆ. ಮಹಿಮೆ.
ಒಳಗೊಂದು ಹೊರಗೊಂದು
ಮಹಿಮೆ ಅನ್ನೋದಕ್ಕಿಂತ ಜವಾಬ್ದಾರಿ,
ಹಾಂ, ಅದು ಕರೆಕ್ಟ್ ಆಯ್ತು.
ಜವಾಬ್ದಾರಿ. ಕೂತ್ಕೋ ಸುನಿಲ್, ಕೇಳಪ್ಪ ಮರಯ, ಇವೆಲ್ಲನೂ ಇವೆಲ್ಲ ನಿಮ್ಗೆ ನೀವು ಎಲ್ಲ ಹೇಳಲಿಲ್ಲ ಅಂತ ನಾವು ಹೇಳಿದ್ದೆ, ಹೇಳ್ತಾ ಇದ್ದೀನಿ.
ನಾನಂದ್ರೆ ಇಲ್ಲೇ ಡಿಸ್ಟರ್ಬ್ ಇಲ್ಲ.
ನೀವು ಹೇಳಿದ್ರೆ ನಾನು ಹೇಳ್ತಾನೆ ಇರಲಿಲ್ಲ.
ಮಂಗಳೂರು ಭಾಷೆಯಲ್ಲಿ ಹೇಳಿ.
ಅಲ್ಲಲ್ಲ, ನೀವು ಒಳಗೊಂದು ಹೊರಗೊಂದು ಸ್ನೇಹ ಇದೆ ಅಂದ್ರಲ್ಲ, ಸ್ವಲ್ಪ ವಿವರಣೆ ಕೊಡಿ ಅಂತ ಅಷ್ಟೇ. ಒಳಗೊಂದು ಸ್ನೇಹ, ಹೊರಗೊಂದು ಸ್ನೇಹ.
ನೀವು ಒಬ್ ಒಬ್ಬನೇ ಸಿಕ್ಕು ಹೇಳ್ತೀನಿ ನಾನು.
ನಿಮ್ಗೆ ಹೇಳ್ರಿ.